ನಮಸ್ತೆ ಎಲ್ರಿಗೂ. ನೀವು ತುಂಬ ಟ್ರೈ ಮಾಡ್ತಿದ್ದೀರಾ weight loss ಮಾಡ್ಕೊಳ್ಳೋಕ್ಕೆ, ಎಕ್ಸಸೈಸ್ ಮಾಡ್ತಿದ್ದೀರಾ, ವಾಕಿಂಗ್ ಮಾಡ್ತಿದ್ದೀರಾ, ಡಯಟ್ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ, ಆದರೂ ನಿಮ್ಮ weight ರೆಡ್ಯೂಸೇ ಆಗ್ತಿಲ್ವಾ? ಯಾಕಂದರೆ ಫಸ್ಟ್ ಪಾಯಿಂಟ್, ನೀವು ಇದೆಲ್ಲ ಫಾಲೋ ಮಾಡೋ ಮುಂಚೆ ನಿಮ್ಮ ಮೆಟಬಾಲಿಸಮ್ನ ಸ್ಟಿಮ್ಯುಲೇಟ್ ಮಾಡಬೇಕಾಗತ್ತೆ. ಮೆಟಬಾಲಿಸಮ್ ಇನ್ಕ್ರೀಸ್ ಆದರೆ ಮಾತ್ರ ನಿಮ್ಮ weight ರೆಡ್ಯೂಸ್ ಆಗೋಕ್ಕೆ ಸಾಧ್ಯ. ಇಲ್ಲಿ ನಾನು ಒಂದು ಸಿಂಪಲ್ ಟಿಪ್ ಹೇಳ್ಕೊಡ್ತೀನಿ. ನಿಮ್ಮ ಅಡುಗೆ ಮನೆಯಲ್ಲೇ ಸಿಗೋ ಸೋಂಫ್, ಮೆಂತಿದಾನ, ಜೀರಾ, ಅಜ್ವೈನ್ ಇವು ನಾಲ್ಕು ಐಟಮ್ನ ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಳ್ಳಿ. ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಂಡು ಪೌಡರ್ ಮಾಡಿ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಶೇಖರಿಸಿ ಇಡಿ. ಈ ಮಿಕ್ಸ್ಚರ್ನ 1 ಗ್ಲಾಸ್ ವಾರ್ಮ್ ವಾಟರ್ ತಗೊಳ್ಳಿ, ಹಾಫ್ ಟೇಬಲ್ ಸ್ಪೂನ್ ಈ mixture plus 1 table spoon lemon water ಆ ವಾರ್ಮ್ ವಾಟ್ರಲ್ಲಿ ಮಿಕ್ಸ್ ಮಾಡಿಬಿಟ್ಟು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಲಿ, ರಾತ್ರಿ 1 ಅವರ್ ಊಟಕ್ಕಿನ್ನೂ ಮುಂಚೆ ಪ್ರತಿದಿನ 2 ಟೈಮ್ಸ್ ತಗೊಳ್ಳಿ. ಈ ಮಿಕ್ಸ್ಚರ್, ವಾಟರ್ ಮಿಕ್ಸ್ಚರಿಂದ ನಿಮ್ಮ ಮೆಟಬಾಲಿಸಮ್ ಸ್ಟಿಮ್ಯುಲೇಟ್ ಆಗುತ್ತೆ. ವಾಟರ್ ಮಿಕ್ಸ್ಚರ್ನ ನೀವು 1 month continue 2 times empty stomach ಮತ್ತು ರಾತ್ರಿ ಊಟಕ್ಕಿಂತ ಮುಂಚೆ ತಗೊಳ್ಳಿ. ಇದ್ರ ಜೊತೆ ಬರೀ ತಗೊಂಡ್ರೆ weight loss ಆಗಲ್ಲ. ಇದ್ರ ಜೊತೆ ನೀವು ಎಕ್ಸಸೈಸ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಡೈಟ್ ಕಂಟ್ರೋಲ್ ಆಗಿರ್ಬೋದು, ಇದೆಲ್ಲ ಮಾಡಬೇಕಾಗತ್ತೆ. ಫಾಲೋ ಮಾಡಿ ನೋಡಿ. ಫಸ್ಟ್ ನಿಮ್ಮ weight ನ ಚೆಕ್ ಮಾಡ್ಕೊಳ್ಳಿ. 1 ಮಂತ್ ಈ ಮಿಕ್ಸ್ಚರ್ ಪ್ಲಸ್ ನಿಮ್ಮ ಎಕ್ಸಸೈಸ್, ಅವಾಯ್ಡಿಂಗ್ ಜಂಕ್ ಫುಡ್ಸ್ ಎಲ್ಲ ಫಾಲೋ ಮಾಡಿ ನೋಡಿ. 1 ಮಂತ್ ಆದಮೇಲೆ ಮತ್ತೆ ನಿಮ್ಮ weight ನ ಚೆಕ್ ಮಾಡ್ಕೊಳ್ಳಿ. ಎಷ್ಟು ನಿಮ್ಮ weight ರೆಡ್ಯೂಸ್ ಆಯಿತು 1 ಮಂತಲ್ಲಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. Thank you.